Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಒಂದು ಮಾತು ಹೇಳಕ್ ಇಚ್ಛೆ ಪಡ್ತೀನಿ ಅಣ್ಣ ನಿನಗ, ದಯವಿಟ್ಟು ಇಂಥವ್ರನ್ನ ಬಾಜು ಕರ್ಕೊಂಡ್ ಅಡ್ಡಾಡ್ಬೇಡಪ್ಪ ಯಪ್ಪ. ಇವರೆಲ್ಲ ಸಿ ಡಿ ಮಾಡಿದ್ರೆ ಭಾರಿ ಎಕ್ಸ್ಪರ್ಟ್ ಹೋಮರಾಯ, ಭಾರಿ ಎಕ್ಸ್ಪರ್ಟ್ ಅಣ್ಣ. ಹಿಂಗೆ ಹಿಂದ ನಮ್ ರಮೇಶ್ ಅಣ್ಣ ನೀರಾವರಿ ಸಚಿವ ಇದ್ದ, ಅವನಿಗೆ ಹಿಂಗೆ ಸಿ ಡಿ ಮಾಡಿ ಮನೆಗೆ ಕಳಿಸಿದ್ರಿ. ನೋಡ್ರಿ ಅಣ್ಣ, ಅವ್ರು ಬಂದಿರೋದು ನಿನಗ ಸಿದ್ದರಾಮಣ್ಣ ನಿನಗೆ ಒಳ್ಳೇದ್ ಮಾಡಕ್ ಬಂದಿಲ್ಲ, ನಿನ್ನ ಸೀಟ್ ಮೇಲೆ ಶಿವಕುಮಾರ್ ಅವ್ರ ಕಣ್ಣದ, ನಿನ್ನ ಸಿ ಎಂ ಕುರ್ಚಿ ಮೇಲೆ Dkshivakumar ಅವ್ರ ಕಣ್ಣದ, ಅವ್ರ ಕಣ್ಣಿಟ್ಟಿರೋದು ನಿನ್ ಮೇಲೆ. ಈ M P election
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಮುಗಿಯನ ನಿಂದರ ಯಾವ್ದಾರ ಒಂದ್ ಸಿಡಿ ಬಿಡ್ಬೋದು, ಇಲ್ಲ ಎತ್ತಿಂದ್ರ ಪಾಪ ಎತ್ತಿಂದ್ರ ದರ ಯಾವ್ದಾರ ಬಿಡ್ಬೋದು. ಹುಷಾರಾಗಿರಪ್ಪಣ್ಣ ಸಿದ್ದರಾಮಣ್ಣ, ದಯವಿಟ್ಟು ಇಂಥವ್ರ ಕರ್ಕೊಂಡ್ ಓಡಾಡಬೇಡ. ಪಾಪ ನಿನಗೇನ್ ನನಗ್ ಬೈಯ ಮನ್ಸು ಇರ್ಲಕ್ಕಂದ್ರುನು ಹಿಂದ ಚಿಟ್ಟಿ ಬರ್ದ್ ಕೊಟ್ಟಿರ್ತಾರ, ಅದಕ್ ಬೈದಿರ್ತದೆ. ಅವ್ ನಮ್ ಚಿಟ್ಟಿ ಗಿರಾಕಿಗಳು ಬಾಳವ. ಆ ಚಿಟ್ಟಿ ಗಿರಾಕಿಗಳಿಗೊಂದ್ ಮಾತು ಹೇಳ್ತೇನೆ, ನೀವು ಯಾವ ಸ್ಕೂಲ್ನಾಗ ಓದಿರಲ್ಲ ಆ ಸ್ಕೂಲ್ ಹೆಡ್ ಮಾಸ್ಟರ್ Rajugowda ಇದ್ದ. ನನ್ನ ಶಾಲೆಗೆ ಓದಿಗ ಅಲ್ಲಿ ಹೋಗಿರಿ, ನೀವ್ ಯಾರ್ಯಾರು ಎಷ್ಟೆಷ್ಟು ಚೀಟಿ ಬರೀತೀರಿ, ಎಷ್ಟೆಷ್ಟು ಮಾರ್ಕ್ ತಗೊಂತಾರ ನನಗೆ ಗೊತ್ತಾದ ತಮ್ಮದವ್ರೆ. ಸ್ವಲ್ಪ ಹುಷಾರಾಗಿ ಚೀಟಿ ಕೊಡ್ರಿ. ಜೀವನದ ಪೂರಾ ಚೀಟಿ ಕೊಡೋದಾಯ್ತು, ಮತ್ತೆ ನಾಳೆ ನಿಮ್ ಕೊಳ್ಳ ಚೀಟಿ ಕಟ್ಸಂತ ಪರಿಸ್ಥಿತಿ ಬಂದದ, ಹುಷಾರಾಗಿರ್ರಿ. ಒಂದ್ ಮಾತು ಹೇಳಕ್ ಇಚ್ಛೆ ಪಡ್ತೀನಿ ಅಣ್ಣ ನಿನಗ, ದಯವಿಟ್ಟು ಇಂಥವ್ರನ್ನ ಬಾಜು ಕರ್ಕೊಂಡ್ ಅಡ್ಡಾಡ್ಬೇಡಪ್ಪ ಯಪ್ಪ. ಇವರೆಲ್ಲ ಸಿ ಡಿ ಮಾಡಿದ್ರೆ ಭಾರಿ ಎಕ್ಸ್ಪರ್ಟ್ ಹೋಮರಾಯ, ಭಾರಿ ಎಕ್ಸ್ಪರ್ಟ್ ಅಣ್ಣ. ಹಿಂಗೆ ಹಿಂದ ನಮ್ ರಮೇಶ್ ಅಣ್ಣ ನೀರಾವರಿ ಸಚಿವ ಇದ್ದ, ಅವನಿಗೆ ಹಿಂಗೆ ಸಿ ಡಿ ಮಾಡಿ ಮನೆಗೆ ಕಳಿಸಿದ್ರಿ. ನೋಡ್ರಿ ಅಣ್ಣ, ಅವ್ರು ಬಂದಿರೋದು ನಿನಗ ಸಿದ್ದರಾಮಣ್ಣ ನಿನಗೆ ಒಳ್ಳೇದ್ ಮಾಡಕ್ ಬಂದಿಲ್ಲ, ನಿನ್ನ ಸೀಟ್ ಮೇಲೆ ಶಿವಕುಮಾರ್ ಅವ್ರ ಕಣ್ಣದ, ನಿನ್ನ ಸಿ ಎಂ ಕುರ್ಚಿ ಮೇಲೆ Dkshivakumar ಅವ್ರ ಕಣ್ಣದ, ಅವ್ರ ಕಣ್ಣಿಟ್ಟಿರೋದು ನಿನ್ ಮೇಲೆ. ಈ ಎಂ ಪಿ ಎಲೆಕ್ಷನ್ ಮುಗಿಯನ ನಿಂದರ ಯಾವ್ದಾರ ಒಂದ್ ಸಿಡಿ ಬಿಡ್ಬೋದು, ಇಲ್ಲ ಎತ್ತಿಂದ್ರ ಪಾಪ ಎತ್ತಿಂದ್ರ ದರ ಯಾವ್ದಾರ ಬಿಡ್ಬೋದು. ಹುಷಾರಾಗಿರಪ್ಪಣ್ಣ ಸಿದ್ದರಾಮಣ್ಣ, ದಯವಿಟ್ಟು ಇಂಥವ್ರ ಕರ್ಕೊಂಡ್ ಓಡಾಡಬೇಡ. ಪಾಪ ನಿನಗೇನ್ ನನಗ್ ಬೈಯ ಮನ್ಸು ಇರ್ಲಕ್ಕಂದ್ರುನು ಹಿಂದ ಚಿಟ್ಟಿ ಬರ್ದ್ ಕೊಟ್ಟಿರ್ತಾರ, ಅದಕ್ ಬೈದಿರ್ತದೆ. ಅವ್ ನಮ್ ಚಿಟ್ಟಿ ಗಿರಾಕಿಗಳು ಬಾಳವ.
ಆ ಚಿಟ್ಟಿ ಗಿರಾಕಿಗಳಿಗೊಂದ್ ಮಾತು ಹೇಳ್ತೇನೆ, ನೀವು ಯಾವ ಸ್ಕೂಲ್ನಾಗ ಓದಿರಲ್ಲ ಆ ಸ್ಕೂಲ್ ಹೆಡ್ ಮಾಸ್ಟರ್ Rajugowda ಇದ್ದ. ನನ್ನ ಶಾಲೆಗೆ ಓದಿಗ ಅಲ್ಲಿ ಹೋಗಿರಿ. ನೀವ್ ಯಾರ್ಯಾರು ಎಷ್ಟೆಷ್ಟು ಚೀಟಿ ಬರೀತೀರಿ, ಎಷ್ಟೆಷ್ಟು ಮಾರ್ಕ್ ತಗೊಂತಾರ ನನಗೆ ಗೊತ್ತಾದ ತಮ್ಮದವ್ರೆ. ಸ್ವಲ್ಪ ಹುಷಾರಾಗಿ ಚೀಟಿ ಕೊಡ್ರಿ. ಜೀವನದ ಪೂರಾ ಚೀಟಿ ಕೊಡೋದಾಯ್ತು, ಮತ್ತೆ ನಾಳೆ ನಿಮ್ ಕೊಳ್ಳ ಚೀಟಿ ಕಟ್ಸಂತ ಪರಿಸ್ಥಿತಿ ಬಂದದ, ಹುಷಾರಾಗಿರ್ರಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.